ಭಾನುವಾರ ಅಂತೀವಿ, ತಿಂಡಿ ಮರ್ತ್ಕೊಂಡೇ ಬಿಡ್ಬೇಕ್ರಿ ನಾವು. ಹಂಗೆ ಹಿಂಗೆ ಆಡೋದಿ ಮಧ್ಯಾಹ್ನ ಹಾಗೇ ಹೋಗುತ್ತೆ. ಎರಡು ಕವರ್ ಹಿಡ್ಕೊಂಡ್ ಬಂದು ಬಿಡ್ತಾರೆ. ಹಿಡ್ಕೊಂಡ್ ಬಂದ್ ಇಟ್ಬಿಟ್ರೆ ಮುಗೀತು ಅವ್ರ ಕೆಲ್ಸ. ಕಾಲ್ ತಂದವ್ನೆ, ಮಟನ್ ತಂದಿದ್ದಾನೆ. ಈ ಮಟನ್ ಅಂತೂ ಬೇಯಂಗೆ ಕಾಣಿಸ್ತಾ ಇಲ್ಲ ರೀ. ನಾಲ್ಕೈದು ವಿಸಲ್ ಕೂಗ್ಸಿದೀನಿ. ಅಯ್ಯೋ, ಬಲ್ತೈತ ಏನೋ ಗೊತ್ತಿಲ್ಲ, ಬಲ್ತ್ ಬಿಟ್ಟೈತೆ ರೀ. ಮಟನ್ ತರಕ್ಕೂ ಗೊತ್ತಾಗಲ್ಲ ಇವಕ್ಕೆ. ಅವ್ರು ಕೊಟ್ಬಿಡ್ತಾರೆ, ಬಲ್ತಿದ್ದ ಬಲ್ತಿದ್ದ ಕವರ್ನಾಗ ತಂದು ಬಿಡ್ತವೆ. ಅವ್ರು ಕೇಳ್ದಷ್ಟು ದುಡ್ಡು ಕೊಟ್ಬಿಟ್ಟು. ನಾವ್ ತರ್ತೀವಿ ಅಂದ್ರೆ ಅದು ಕೇಳಲ್ಲ. ಇಲ್ಲ ಇಲ್ಲ ಇಲ್ಲ, ನಾನೇ ಹೋಗ್ತತೀನಿ ಕಣಮ್ಮ ಅಂತ ಹೋಗ್ತಾನೆ. ಒಂದೆರಡು ಪಾತ್ರೆ ತೊಳ್ಕೊಡು ಅಂದ್ರೆ ಅದಾಗಲ್ಲ, ಹೋಗಿ ಇಟ್ಕೊಂಡ್ಬಿಡ್ತಾನೆ ಫೋನ. ಸಾಕಾ ಹೋಗುತ್ತೆ ಬಿಡ್ರಿ ಅತ್ಲಾಗೆ.
ಮಿಮ್ಮಿ, ಮಿಮ್ಮಿ.
ಏನು?
ಅಣ್ಣ ಹೇಳ್ತು, ಮಿಮ್ಮಿ ಏನ್ ಮಾಡ್ತೈತೆ ನೋಡ್ಕೊಂಡ್ ಬಾ ಅಂತ. ಏನ್ ಮಾಡ್ತಿದ್ದೆ ಮಿಮ್ಮಿ?
ನಿಮ್ಮ ಅಣ್ಣಂಗೆ ಹೇಳು, ನಿಮ್ಮಿ ಡ್ಯಾನ್ಸ್ ಮಾಡ್ತೈತೆ, ನೀನು ಹೋಗ್ಬೇಕಂತ ಮಿಮ್ಮಿ ಜೊತೆ ಡ್ಯಾನ್ಸ್ ಮಾಡಕ್ಕೆ ಅನ್ನು.
ಹಾ ಸರಿ ಮಿಮ್ಮಿ, ನಾನು ಹಂಗೆ ಹೇಳ್ತೀನಿ.